ಕುರುಬರು ಎಸ್ಟಿಗೆ ಸೇರುವುದನ್ನು ವಿರೋಧಿಸಿ ಉಗ್ರಪ್ಪನವರ ಹೇಳಿಕೆಗೆ ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಖಂಡಿಸಿ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಮಹಾಂತೇಶ್ ಕೌಲ್ಗಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಉಗ್ರಪ್ಪನವರು ತಮ್ಮ ಬಾಯಿ ಚಪಲ ಭಾಷಣದಲ್ಲಿ ಭಾವಾವೇಶವಾಗಿ ಕರ್ನಾಟಕದಲ್ಲಿರುವ ಕುರುಬರಿಗೆ ಎಸ್ಟಿಗೆ ಸೇರಿಸಬಾರದಂತ ಹೇಳಿಕೆ ನೀಡಿದ್ದು, ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಕಲಬುರಗಿ ಜಿಲ್ಲಾ ಘಟಕ ತೀವ್ರವಾಗಿ ಖಂಡಿಸುತ್ತದೆ. ಮತ್ತು ಇದೇ ಸಂದರ್ಭದಲ್ಲಿ ಉಗ್ರಪ್ಪನವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಬ್ಲಾಕ್ಮೇಲ್ ಮಾಡುವಂತೆ, ಬೆದರಿಕೆ ಹಾಕುವಂತೆ ಎಚ್ಚರಿಕೆಯನ್ನ ನೀಡಿದ್ದು ಸಹ ಖಂಡನಾರ್ಹವಾಗಿದೆ. ಮತ್ತು ಉಗ್ರಪ್ಪನವರು ಇಡೀ ಕುರುಬ ಸಮಾಜಕ್ಕೆ ಅವಮಾನವಾಗುವಂತೆ ಮಾತಾಡಿದ್ದಾರೆ. ಅವರು ಹೇಳಿರುವ ಹೇಳಿಕೆಯನ್ನು ವಾಪಸ್ ಪಡೆದು ಕುರುಬ ಸಮಾಜಕ್ಕೆ ಕ್ಷಮೆ ಯಾಚಿಸಬೇಕಂತ ಆಗ್ರಹಿಸಲಾಗಿದೆ.
ಬೆಂಗಳೂರಿನ ವಿಧಾನಸೌಧದಲ್ಲಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಎದುರುಗಡೆನೆ ಅವರು ಬಹಳ ಭಾವಾವೇಶವಾಗಿ ಬಾಯಿ ಚಪಲ ತೀರಿಸಿಕೊಳ್ಳೋ ಸಲುವಾಗಿ ಏನಂತ ನನಗನಿಸ್ತಾ ಇದೆ. ಅವರು ಸಮಾಜದ ಪರವಾಗಿ, ವಾಲ್ಮೀಕಿ ಸಮಾಜದ ಒಂದು ಪರವಾಗಿ ಈ ರಾಜ್ಯದಲ್ಲಿರುವ ಕುರುಬ ಸಮಾಜ ಎಷ್ಟಿಗೆ ಸೇರಬಾರದು ಅಂತ ಹೇಳಿ ಎಚ್ಚರಿಕೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದನ್ನ ಹೇಳಿ ಹೇಳಿಕೆ ಹೇಳಿದ್ದಾರೆ. ಅದನ್ನು ನಾವು ಸಮಾಜದ ಪರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದನ್ನ ಮತ್ತು ಎಚ್ಚರಿಕೆ ಕೊಡ್ತಕ್ಕಂಥದ್ದನ್ನ ಇದು ಅವರು ಅವತ್ತಿನ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಹಂಗಾಗಿ ಒಬ್ಬ ಸಂವಿಧಾನಬದ್ಧವಾಗಿರ್ತಕ್ಕಂಥ, ಸಂವಿಧಾನಬದ್ಧವಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿಗೆ ಈ ತರ ಅವರು ಎಚ್ಚರಿಕೆ ಕೊಡೋದು, ಕಂಡೀಷನ್ ಹಾಕೋದು, ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕೆಲಸ. ಒಬ್ಬ ಸಂಸದರಾಗಿ, ಒಬ್ಬ ಮಾಜಿ ಸಂಸದರಾಗಿ ಕೆಲಸ ಮಾಡಿರ್ತಕ್ಕಂಥ ಉಗ್ರಪ್ಪನವರ ಹೇಳಿಕೆ ಇಡೀ ರಾಜ್ಯದ ಕುರುಬ ಸಮಾಜ ಖಂಡನೆಯನ್ನ ಮಾಡ್ತಾ ಇದೆ. ಈಗ ನಾವು ಅವರು ಏನ್ ಹೇಳ್ತಾರ, ಏನ್ ಹೇಳಿದಾರ, ಕುರುಬ ಸಮಾಜ ಎಷ್ಟಿಗೆ ಸೇರಬಾರದು, ನೀವೆಲ್ಲ ರಾಜರೇ ಎಷ್ಟಿದಲ್ಲಿದ್ದೀರಿ, ನೀವೆಲ್ಲ ರಾಜರು. ರಾಜ ವೆಂಕಟಪ್ಪ ನಾಯಕ್, ರಾಜ ಮದನ ಗೋಪಾಲ್ ನಾಯಕ್, ರಾಜ ಮದಕರಿ ನಾಯಕ್, ರಾಜ ಶಿವಪ್ಪ ನಾಯಕ್, ನೀವೆಲ್ಲ ಈ ತರ ರಾಜಮಂತನದವರು ಎಷ್ಟಿ ಆಗ್ತೀರಿ? ದಿನ ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ ಕಾಲ ಯಾವುದು ಲೆಕ್ಕ ಹಾಕ್ಲಾರ್ದೇನೆ ಕಾಡಡವಿಯಲ್ಲಿ ಮೇವನ್ನು ಹುಡುಕೊಂಡು, ನೀರನ್ನು ಹುಡುಕೊಂಡು, ನಿಜವಾಗ್ಲೂ ಎಸ್ ಟಿಯಲ್ಲಿ ಇರ್ತಕ್ಕಂಥ ಆದಿವಾಸಿ ಕುರುಬರಿಗೆ ನೀವು ಎಸ್ ಟಿ ಬೇಡ ಅಂತೀರಲ್ಲ, ಇದು ಯಾವ ನಿಮ್ಮ ಪರಿಧಿಗೆ ಬರ್ತದೆ? ಇವು ನಿಮ್ಮ ಹೇಳಿಕೆ ಅಕ್ಷಮ ಅಪರಾಧ.
Bureau report, S S V news, Kalaburagi.